ಇನ್ನು ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಾದ್ಮೇಲೂ ಡಿ ಸಿ ಎಂ ಅವರು ಮತ್ತೊಂದು ಮಾತು ಹೇಳಿದ್ರು, ಸಿನಿಮಾ ಇಲ್ಲದೆ ನಾವು ಬದುಕ್ತೀವಿ, ಆದರೆ ಸರ್ಕಾರ ಇಲ್ಲದೆ ನೀವು ಬದುಕ್ತೀರಾ ಅಂತ ಹೇಳಿದ್ರು.
ಇಲ್ಲ, ಹಾಗೆಲ್ಲ ಆಗೋದಿಲ್ಲ ಇದು. ಈಗ ಇದು ಎಗೇನ್ ಏನಾಗುತ್ತೆ ಅಂದರೆ, ಬ ಅವ್ರಿಲ್ದಲೆ ಇವ್ರು ಬದುಕ್ತೀವಿ, ಅವರು ಅವ್ರಿಗೆ ನೋವಾಗಿರುತ್ತೆ ಅವ್ರಿಗೆ. ಈಗ ನಾನು ಹೇಳಿದ್ನಲ್ಲ, dk shivakumar ಅವ್ರ ಮಾತಿಗೆ ಸಾರ್ ಹೀಗೆಲ್ಲ ಹೀಗೆ ಅಂತ ಅವ್ರಿಗೆ ಹೇಳೋಣ. ಯಾಕಂದರೆ ಅವರು ಉಪಮುಖ್ಯಮಂತ್ರಿಗಳ ಸ್ಥಾನದಲ್ಲಿದ್ದಾರೆ, ಸೀನಿಯರ್ ಆದ ರಾಜಕಾರಣಿ ಇದ್ದಾರೆ. ಆಮೇಲೆ ಸಿನಿಮಾದವರು ನಾಳೆ ಹೋದರೂ ಕೂಡ ಯಾವ್ದಾದ್ರು ಸಮಸ್ಯೆ ಇದ್ದರೆ dk shivakumar ಪರಿಹಾರ ಮಾಡ್ತಾರೆ. ಅವ್ರ ಅವರ ಕೋಪ ಇದೆಯಲ್ಲ, ಅದು ಒಬ್ಬ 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 ಅಣ್ಣನ ಕೋಪದ ಥರ ಅದು. ಅವ್ರ ಅವ್ರಿಗೆ ನಾನು ಇಷ್ಟು ಕೋಟಿ ದುಡ್ಡು ಕೊಡ್ತಾ ಇದ್ದೀವಿ, ಇಷ್ಟು ಪ್ರಚಾರ ಮಾಡ್ತಾ ಇದ್ದೀವಿ, ಅಂತಾರಾಷ್ಟ್ರೀಯ ಚಿತ್ರೋತ್ಸವಕ್ಕೆ ಬರ್ತಾ ಇಲ್ವಲ್ಲ ಅನ್ನೋದು ಒಂದು ಕೋಪಕ್ಕೆ ಮಾತಾಡಿರ್ತಾರೆ. ಆದರೆ ಈ ತದನಂತರದ ಬಾಲಂಗೋಚಿಗಳು ಮಾತಾಡೋದಿದೆಯಲ್ಲ, ಅದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಆ ಮಾತಲ್ಲಿ ಒಂದು, ಈಗ ರವಿ ಗಾಣಿಗ ಅವ್ರ ಮಾತಲ್ಲೇ ಒಂದು ತೂಕ ಇದ್ದಿದ್ರೆ, ಒಂದು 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 ಪ್ರತಿಮೆಯನ್ನು ಕಟ್ಟಿದ್ರೆ, ಒಂದು ರೂಪಕಗಳನ್ನು ಕೊಟ್ಟಿದ್ರೆ, ಅಥವಾ ಅವರು ಒಂದು ಉದಾಹರಣೆಯಾಗಿ ನಿಂತಿದ್ರೆ ಅವ್ರ ಮಾತನ್ನು ಮೆಚ್ಕೋಬೋದಾಗಿತ್ತು. ಅವರು ಫಸ್ಟ್ ಟೈಮ್ ಮೇಲೆ ಅವರೇ ಈಗಲೇ ಹಿಂಗೆ ಆಡ್ತಿದ್ದಾರೆ, ಅವರು ಇನ್ನೇನಾದರೂ ಮುಂದುವರೆದು ಬಿಟ್ರೆ ಕಥೆ ಏನು ಅಂತ ನಾನು.
ಅದೇ ಕನ್ನಡ ಸ್ಟಾರ್ಸ್ ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ, ನಾವು ನಿಮ್ಮ ಸಿನಿಮಾ ನೋಡೋದಕ್ಕೆ ನೀವು ಸ್ಟಾರ್ಸ್ ಆಗಿದ್ದೀರಾ, ಇವತ್ತು ಇಂಟರ್ನ್ಯಾಷನಲ್ ಸ್ಟಾರ್ಸ್ ಆಗಿದ್ದೀರಾ ಹೊರತು.
ಇಲ್ಲ, ಅದು ಅದನ್ನು ಅದನ್ನು ಜನ ಹೇಳಬೇಕು ಬಿಡಿ, ಅದನ್ನು ಅವ್ರವ್ರ ಫ್ಯಾನ್ಸ್ ಹೇಳಬೇಕು, ಜನ ಹೇಳಬೇಕು. ಕರ್ನಾಟಕದಲ್ಲಿ ಇಷ್ಟು ಕೋಟಿ ಜನಸಂಖ್ಯೆಯಲ್ಲಿ ಅರವತ್ತೈದರಿಂದ ಎಪ್ಪತ್ತು ಲಕ್ಷದಷ್ಟು ಜನ ಕನ್ನಡ ಸಿನಿಮಾ ನೋಡ್ತಾರೆ. ಅಷ್ಟೇ ಜನ ನೋಡೋದು. ಕನ್ನಡ ಸಿನಿಮಾ ಮಾರುಕಟ್ಟೆ, ಥಿಯೇಟ್ರುಗಳು, ಅದರ ವಿಸ್ತರಣೆ, ಅದರ ಕಂಟೆಂಟ್ ಕ್ರಿಯೇಷನ್ನು, ಅದು ಕೊಡುವ ಸಂದೇಶ, ಅದು ತುಂಬ ವಿಸ್ ವಿಸ್ ವಿಚಾರ ದೊಡ್ಡ ವಿಚಾರ ಅದು. ಅದಕ್ಕೆ ಜನ ಹೇಳ್ತಾರೆ, ನೀವು ಜನರನ್ನ ನೀವು ಪ್ರತಿನಿಧಿಸ್ತೀರ ಅಷ್ಟೇ. ನೀವು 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 ಎಲ್ಲದಕ್ಕೂ ಪಟೇಲರ ಶಾನುಭೋಗತನ ಮಾಡೋಕ್ಕೆ ಬರಬೇಡಿ. ಜನ ಹೇಳ್ತಾರೆ ಬಿಡಿ, ಕನ್ನಡ ಸಿನಿಮಾಗಳನ್ನು ಒಪ್ಪಲ್ಲ ನಾವು, ನೀವು ನೀವು ಸ್ಟಾರ್ ನಟರನ್ನ ಅಥವಾ ಕಲಾವಿದರನ್ನ, ತಂತ್ರಜ್ಞರ ಅಂತ ಅದು ಅವ್ರಿಷ್ಟ, ನಾವು ಅವ್ರಿಗೆ ತಲೆಬಾಗೋಣ. ನೀವು ಹೇಳ್ಬಾರ್ದು ಆ ಮಾತನ್ನು. ನಾವು ಟ್ಯಾಕ್ಸ್ ಕಟ್ಟೇ ಸಿನಿಮಾ ನಡೆಸೋದಿಲ್ಲಿ. ಸಿನಿಮಾ ಅನ್ನೋದು ಕೂಡ ಒಂದು ಬಿಸ್ನೆಸ್, ದೊಡ್ಡ ಉದ್ಯಮ ಅದು, ತುಂಬ ವಿಭಾಗಗಳಿದೆ. ಸಿ ಕೋಟಿಗಟ್ಟಲೆ, ನಾನ್ನೂರಿಂದ ಐನೂರು ಕೋಟಿ ಟ್ಯಾಕ್ಸ್ ಕಟ್ತೀವಿ, ತುಂಬ ಕೋಟಿಗಟ್ಟಲೆ ಟ್ಯಾಕ್ಸ್ ಹೋಗುತ್ತೆ ಅದಕ್ಕೆ, ಹಣ ಸರ್ಕಾರಕ್ಕೂ ತಲುಪುತ್ತೆ ಅದರಲ್ಲಿ.
ಅಲ್ಲ, ಸುದೀಪ್ ಸರ್ ಯಾಕೆ ಟಾರ್ಗೆಟ್ ಆದ್ರು ಅಂತ ಅವರು ಹೆಸರು ತಗೋ.
ಇಲ್ಲ, ಇಲ್ಲಿ ಏನಾಗಿದೆ ಅಂತಂದರೆ, dk shivakumar ಅವ್ರ ಮಾತಲ್ಲಿ ಜನರಲ್ ಆದ ಒಂದು ನೋವಿತ್ತು. ಅವರು ಈ ಹೇಳಿಕೆಯನ್ನು ಸಾಮುದಾಯಿಕವಾಗಿ ಕೊಟ್ಟರು. ಟಾರ್ಗೆಟ್ ಮಾಡಿದ್ದು ರವಿ ಗಾಣಿಗ, ಹೆಸರನ್ನ ತಗೊಳ್ಳದಲ್ಲೇ ಟ್ವೀಟ್ ಬಗ್ಗೆ ಮಾತಾಡಿದ್ದು. ಎರಡನೇ ದಿನ ಸಿ ಸಿ ಎಲ್ ಬಗ್ಗೆ, ಸಿ ಸಿ ಎಲ್ ಅವರು Kichcha Sudeep ಅವರು, ಗಣೇಶ್ ಅವರು, ಧನಂಜಯ ಮತ್ತು ಡಾರ್ಲಿಂಗ್ ಕೃಷ್ಣ ಇವರೆಲ್ಲ ಆಟ ಆಡ್ತಾ ಇದ್ರು ಅನ್ನೋದು ಗ ಗೊತ್ತಿದೆ ganiga ಅವ್ರಿಗೆ. ರವಿ ಗಾಣಿಗ ಟಾರ್ಗೆಟ್ ಮಾಡ್ತಾ ಇರೋದು, dk shivakumar ಅವರಲ್ಲ. ಟ್ವೀಟ್ ಬಗ್ಗೆ ಮಾತಾಡಿದ್ದು ರವಿ ಗಾಣಿಗ. ಯಾಕೆ ಟ್ವೀಟ್ ಓದಕ್ಕೆ ಬರಲ್ವ, ಕನ್ನಡ ಬರಲ್ವಾ ರವಿ ಗಾಣಿಗ, ಅಥವಾ ಇಂಗ್ಲೀಷ್ ಬರಲ್ವಾ ಹೇಳಿ, ನಾನೇ ನಿಮಗೆ ಸಹಾಯ ಮಾಡ್ತೀನಿ ಬೇಕಾದರೆ. ಏನು ಬರ್ದಿದ್ದಾರೆ ಅನ್ನೋದು ಓದಕ್ಕೊಳಕ್ಕೆ ಬರಲ್ವಾ? ಯಾಕೆ ಹೇಳಿದ್ದಾರೆ ಅಂತ ಓದ್ಕೊಳಕ್ಕೆ ಬರಲ್ವಾ? ಈಗ ನಿಮ್ಮದೇ ಪಾರ್ಟಿ ನಿಮ್ಮದೇ ಪಾರ್ಟಿ ಅಪ್ಪ ಅವಮಾನ ಮಾಡಿದೆ, ಹರಿದು ಬಿಸಾಕಿದಾರಪ್ಪ ಪ್ರಶಸ್ತಿಗೆ ಸಂಬಂಧಪಟ್ಟಿದ್ದ ದಾಖಲಾತಿಗಳನ್ನು. ಹದಿನಾಲ್ಕು ವರ್ಷ ಟೈಮ್ ಬೇಕಾ? ಇದು ಇದನ್ನೇನಂತ ಹೇಳ್ಬೇಕು? ಒಬ್ಬ ಆತ್ಮಾಭಿಮಾನ ಇರೋ ಮನುಷ್ಯ ಒಪ್ಕೊಳಕ್ಕಾಗಲ್ಲ ಕೀರ್ತಿ ಅವರು ಇದನ್ನೆಲ್ಲ. ಇದು ಇದಕ್ಕೇನು ಹೇಳ್ತೀರಾ? ಇದಕ್ಕೆ ಉತ್ತರ ಕೊಡೋಕ್ಕಾಗತ್ತಾ ನಾಳೆ ಫ್ಯಾನ್ಸ್ ಎಲ್ಲ ಕೇಳೋಕ್ಕೆ ಶುರು ಆದರೆ? ಎಷ್ಟು ಜನಕ್ಕೆ ಈ ಥರದ ಅವಮಾನ ಆಗಿಲ್ಲ, ಎಷ್ಟು ಲಾಬಿಗಳು ನಡೆಯಲ್ಲ? ಮೊದಲು ಇದನ್ನು ಸರಿ ಮಾಡ್ಕೊಳ್ರಿ.
ಇನ್ನು ಇದನ್ನೆಲ್ಲ ಹೊರತುಪಡಿಸಿ ನಾನು ತುಂಬಾ ದಿನದಿಂದ ನಿಮ್ಗೊಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡಿದ್ದೆ. ಸುದೀಪ್ ಸರ್ ಬಿಗ್ ಬಾಸ್ ನಾನು ಇನ್ಮೇಲೆ ಮಾಡೋದಿಲ್ಲ ಅನ್ನುವಂಥ ಒಂದು ಅಫಿಷಿಯಲ್ ಟ್ವೀಟ್ ಅವರೇ ಮಾಡ್ಬಿಡ್ತಾರೆ. ಇದಕ್ಕೆಲ್ಲ ಕಾರಣ ಎಲ್ರಿಗೂ ಒಂದು ರೀತಿ ಕುತೂಹಲ ಅನ್ಸುತ್ತೆ, ಯಾಕೆ ಬಿಗ್ ಬಾಸ್ ಮಾಡೋದು ಬಿಟ್ಬಿಟ್ರಿ ಅವರು? ಯಾಕಂದ್ರೆ ಇವು ಸ್ಥಾನನ ಬೇರೆ ಯಾರು ಅಲ್ಲಿ ಬರೋಕ್ಕಾಗಲ್ಲ, ರಿಪ್ಲೇಸ್ ಮಾಡೋಕ್ಕಾಗೋದು ಇಲ್ಲ. ಏನಾದರೂ ಮತ್ತೆ ಮನವೊಲಿಸಿ ಬರೋವಂಥ ಸಾಧ್ಯತೆ ಇದೆಯಾ?
ಇಲ್ಲ, ಅವರಿಗೆ ಕೆಲವು ವಿಚಾರದಲ್ಲಿ ಅವರಿಗೆ ನೋವಾಗಿದೆ. ಅವರಿಗೆ ಸಹಜವಾಗಿ ನೋವಾಗಿದೆ. ಮತ್ತು ಅವರಿಗೆ ಇದು ಸಾಮಾನ್ಯವಾಗಿ ಹನ್ನೊಂದು ವರ್ಷಗಳ ಕಾಲ ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಆದರೆ ಈಗ ಒತ್ತಡ ಹೇಗಿದೆ ಅಂತಂದರೆ ಈಗ ಮತ್ತೆ ಅವರೇ ಬೇಕು ಅಂತೆಲ್ಲ ಕೇಳ್ತಾ ಇದ್ದಾರೆ. ನನಗೆ ನನಗೆ ವೈಯಕ್ತಿಕವಾಗಿ ಅವರಿಲ್ಲದ ಅದೊಂದು ಜಾಗನ, ಅದೊಂದು ಶೋನ ಕಲ್ಪಿಸ್ಕೊಳ್ಳೋಕೆ ನನಗೆ ಅಸಾಧ್ಯ. ಯಾಕಂದರೆ ಮೂರು ವರ್ಷ ಅವ್ರ ಜೊತೆ ಅದರಲ್ಲಿ ಟ್ರಾವೆಲ್ ಮಾಡಿದ್ದೀನಿ, ಮೂರು ಮೂರುವರೆ ವರ್ಷ ನಾನು ಬಿಗ್ ಬಾಸ್ಗೆ ಹೋಗಿ ಬಂದ ನಂತರ ಅದು ನೋಡಬೇಕು. ಅಂದರೆ ಇದು too early to talk about that. ಯಾಕಂತಂದರೆ ನನ್ನ ನನ್ನ ಆಸೆ ಏನು ಅಂದರೆ ನನ್ನ ನಂದು ಇದು ವೈಯಕ್ತಿಕ, ಅವ್ರದ್ದಲ್ಲ. ಒಬ್ಬ ಚಕ್ರವರ್ತಿ ಚಂದ್ರಚೂಡಾಗಿ ಆ ಶ್ರೀಕೃಷ್ಣನ ಸ್ಥಾನ ಸಾರಥ್ಯದಲ್ಲಿ ಅವರೇ ಇರಬೇಕು ಅನ್ನೋದು ನನ್ನ ಆಸೆ. ನನ್ನ ನಾನು ಎಲ್ಲರ ಬಾಯಲ್ಲೂ ಕೇಳ್ಪಟ್ಟಿರೋದು ಇದು ನನ್ನ ಆಸೆ. ನನ್ನ ಆಶಯ ಅವ್ರು ಮತ್ತೆ ಆ ಸ್ಥಾನಕ್ಕೆ ಬಂದು ನಿಂತ್ಕೋತಾರೆ ಅಂತ.
ನೀವೇನಾದರೂ ಮನವೊಲಿಸಿದ್ರ ಹೇಗೆ? ಮಾತಾಡ್ ಏನು ಹೇಳಿದ್ರು ಸರ್?
ಅಲ್ಲ, ಆ ಸಂದರ್ಭ ಬಂದಾಗ ನಾನು ಮಾತಾಡ್ತೀನಿ. ಇಲ್ಲ, ಅವ್ರು ಅವ್ರು ಏನು ಹೇಳಿದರು ಅಂದರೆ this is not the time. ಈಗ ಕೆಲವು ವಿಚಾರಗಳಲ್ಲಿ ನನಗೆ ಬೇಡ ಅನಿಸಿದೆ. ಸೊ ನಾ ಅವರು ಆ ತೀರ್ಮಾನವನ್ನು ಅವ್ರು ತಗೊಂಡಿದ್ದಾರೆ. ಸೊ ಈಗ ಅದು ಮಾತಾಡೋದು ತುಂಬ ಅರ್ಲಿ. ಬಿಗ್ ಬಾಸ್ಗೆ ಮತ್ತೆ ವಾಪಸ್ ಬರಬೇಕು. ಯಾಕಂದರೆ ಈಗ ಸಿನಿಮಾಗಳ ಕೆಲಸ ಇದೆ. ಈಗ ಈಗ ನೋಡಿ, ಅವ್ರದ್ದು ನಾಲ್ಕು ಸಿನಿಮಾಗಳು, ನಾಲ್ಕರಿಂದ ಐದು ಸಿನಿಮಾಗಳು ಪ್ಯಾರಲಲ್ಲಿ ಸ್ಟಾರ್ಟ್ ಆಗ್ತಾಯಿದೆ. B R B cinema set work ನಡೀತಾ ಇದೆ. ತೆಲುಗು ಡೈರೆಕ್ಟರ್ ಒಬ್ಬರದು ಸತ್ಯಜ್ಯೋತಿ ಕಾಂಬಿನೇಷನಲ್ಲಿ ಕೆಲಸ ನಡೀತಾ ಇದೆ. ಕನ್ನಡದ ಇಬ್ಬರು ನಿರ್ದೇಶಕರು ಅನೂಪ್ ಭಂಡಾರಿ ಸೇರಿದಂತೆ ಅವರಿಬ್ಬರದ್ದು ಆಲ್ ಆಲ್ಮೋಸ್ಟ್ ಸ್ಕ್ರಿಪ್ಟ್ ಲಾಕ್ ಆಗಿದೆ. ಆ ಪ್ರೀ ಪ್ರೊಡಕ್ಷನ್ ವರ್ಕ್ ಇದೆ. ಯಾವುದಾದ್ಮೇಲೆ ಯಾವುದು ನೋಡ್ತಾ ಇದ್ದಾರೆ. ಈಗ ಕಂಟಿನ್ಯೂಸ್ ಆಗಿ ನಾಲ್ಕು ಸಿನಿಮಾ ಮಾಡ್ತಾರೆ ಎರಡು ವರ್ಷದಲ್ಲಿ. ಈಗ ಸಿ ಸಿ ಎಲ್ ಮುಗೀತು. ಸಿ ಸಿ ಎಲ್ ಮುಗಿದ ತಕ್ಷಣ ನನಗೆ ಹೇಳಿದ್ದು, ಆಯ್ತಪ್ಪ, ಅಂಬರೀಷ್ ಮಾಮನ್ ಮಾತು ಕೊಟ್ಟಿದ್ದ ಮಾತಿಗೆ ಆಟ ಆಡಿದ್ವಿ, ಈಗ ಆಯಿತು, ಎಲ್ಲರನ್ನೂ ಸಂಭಾಳಿಸಿದ್ದೀನಿ, ಮಾಡಿದ್ದೀನಿ, ಈಗ ನಾನು ಸಿನಿಮಾದು ಶುರು ಮಾಡಬೇಕು, ಲೈನಪ್ ಮಾಡ್ಕೊಳ್ಳಿ ಅಂತ. ಸೊ ಅವರೇ ತೀರ್ಮಾನಕ್ಕೆ ಬಂದಿದ್ದಾರೆ. ಈಗ ಆಲ್ರೆಡಿ ಫಿಸಿಕಲ್ ಫಿಟ್ನೆಸ್ಸು ಇದಕ್ಕೆಲ್ಲ ಸ್ಟಾರ್ಟ್ ಆಗಿದ್ದಾರೆ. ಇಮ್ಮಿಡಿಯೇಟ್ ಸಿನಿಮಾ ಕೆಲಸಗಳು ಶುರುವಾಗುತ್ತೆ. ಮ್ಯಾಂಗೋ ಪಚ್ಚ ಕೆಲಸ ಇದೆ, ಸಿನಿಮಾದ್ದು ಬ್ಯುಸಿ ಇರ್ತಾರೆ. ಅದಾದ ನಂತರ ಆ ಸಮಯ ಬಂದಾಗ ನೋಡಬೇಕು. ನನಗೆ ಆಸೆ ಅವ್ರು ಮಾಡಬೇಕು ಅಂತ. ನಾನಂತೂ ಬಿಡಲ್ಲ, ಕೇಳಕ್ಕೆ ಹೇಳ್ತೀನಿ, ಹಠ ಹಿಡ್ಕೋತೀನಿ ನಾನು.
ಸಿ
ನಾನು ಸಖತ್ ಪ್ರೀತಿಯಿಂದ ಹಠ ಮಾಡ್ತೀನಿ ಅವ್ರ ಹತ್ರ. ನೀವು ಬರಬೇಕು ಅಂದ್ರೆ ಬರಬೇಕು ಅಂತ ಹಠ ಮಾಡ್ತೀನಿ. ನನಗೆ ಆಸೆ ಇದೆ.
ಇನ್ನು ಸಿ ಸಿ ಎಲ್ ಇನ್ನೇನು ಸೆಮಿಫೈನಲ್ಸ್ಗೆ ಹೋಗ್ಬಿಟ್ಟು ಹಿಂದಿರುಗಿದ್ರು ಅಂದರೆ ತುಂಬ ಬೇಜಾರಿರುತ್ತೆ ಸರ್. ಯಾಕಂತ ಹೇಳಿದ್ರೆ ಸಿನಿಮಾಗೆ ಒಂದಿಷ್ಟು ಟೈಮ್ ಕೊಡ್ತಿದ್ದಾರೆ ಅಂದರೆ ಪ್ರೀತಿ ಅವ್ರಿಗೆ ಒಂದು ರೀತಿ ಮಗುನ ಯಾವ ರೀತಿ ಪ್ರೀತಿಸ್ತಾರೆ ಅದೇ ರೀತಿ ಕ್ರಿಕೆಟ್ನ ಅವರು ಪ್ರೀತಿಸೋವಂಥದ್ದು. ಜೊತೆಗೆ ಅಷ್ಟೂ ಜನನ ಸಂಭಾಳಿಸ್ತಾರೆ, ಫ್ಯಾನ್ಸ್ಗೂ ಅವ್ರಿಗೂ ಉತ್ತರ ಕೊಡಬೇಕಾಗುತ್ತೆ. ಗೆದ್ದಿರೋ ಕ್ಷಣನೂ ಇರ್ಬೋದು, ಸೋತಿರೋ ಕ್ಷಣನೂ ಇರ್ಬೋದು. ನಿಮ್ಮೊಟ್ಟಿಗೆ ಪರ್ಸನಲ್ ಆಗಿ ಏನು ಮಾತಾಡಿದ್ರು?
ಈಗ ನೋಡಿ, ಸಿ ಸಿ ಎಲ್ ಇರ್ಬೋದು, ಕೆ ಸಿ ಸಿ ಇರ್ಬೋದು, ಇದು ಕನ್ನಡ ಚಿತ್ರರಂಗವನ್ನು ಬೇರೆ ಚಿತ್ರರಂಗದ ಜೊತೆ ಸಿ ಸಿ ಎಲ್ ಬೆಸೆಯುವಂಥ ಕಾರ್ಯಕ್ರಮ. ಕಡಾಖಂಡಿತವಾಗಿ ಹೇಳ್ತೀನಿ, ಇದರಿಂದ ಯಾರಿಗೂ ಹಣ ಬರಲ್ಲ. ನಿಮಗೆಲ್ಲರಿಗೂ ಗೊತ್ತು. ಎಲ್ಲರೂ ಅವರವರ ಸ್ವಇಚ್ಛೆಯಿಂದ ಒಂದು ಕಿಟ್ ತೊಗೊಂಡು, ಎರಡು ಜೊತೆ ಜರ್ಸಿ ತೊಗೊಂಡು, ಎರಡು ಜೊತೆ ಶೂನ ಗಿಫ್ಟ್ ಕೊಡ್ತಾರೆ ಅಷ್ಟೇ ಟೀಮಿಂದ ತೊಗೊಂಡು, ನಾನೇ ಸ್ವತಃ ನೋಡಿದ್ದೀನಿ, ಈ ಈ ವರ್ಷ ಪೂರ್ತಿ ಇದ್ದೀನಿ, ತೊಗೊಂಡು ಒಬ್ಬ ಒಳ್ಳೆ ಇಂಟರ್ನ್ಯಾಷನಲ್ ಪ್ಲೇಯರ್ ಥರ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಒಂದು ಸ್ಪರ್ಧಾ ಮನೋಭಾವನೆಯಿಂದ ಮಾಡ್ತಾರೆ. ಎಷ್ಟೋ ಜನರಿಗೆ ಶೂಟಿಂಗ್ಗಳಿರುತ್ತೆ, ಇನ್ನೊಂದು ತಿಂಗಳು ಬಿಟ್ಟು ಕೈಕಾಲುಗಳು ಏಟಾಗುತ್ತೆ, ತೊಂದರೆ ಆಗುತ್ತೆ, ಸುಡು ಬಿಸಿಲಲ್ಲಿ ಆಡಬೇಕು. ಎಷ್ಟು ಜನರಿಗೆ, ನಮ್ಮ ಅಣ್ಣಂಗೂ ಸೇರಿ ಎಷ್ಟು ಜನಕ್ಕೆ ಮೂಳೆ ಪೆಟ್ಟಾಗಿದೆ, ಕೈಗೆ ಏಟು ಬಿದ್ದಿದೆ, ಫಿಸಿಯೋ ತಗೋತಿರ್ತಾರೆ, ಬೇಕಾದಷ್ಟು ಪೆಟ್ಟುಗಳಾಗುತ್ತೆ. ಇದು ಯಾಕೆ ಆಡ್ತಾರೆ ಅಂದರೆ, ಒಂದು ಕನ್ನಡ ಚಲನಚಿತ್ರ ಕಪ್ ಅಂತ ಏನು ಕೆ ಸಿ ಸಿ ನಡೆಸ್ತಾರೆ, ಆ ಕರ್ನಾಟಕ ಚಲನಚಿತ್ರ ಕಪ್ ನಡೆಯೋದು ಕನ್ನಡದ ಎಲ್ಲರನ್ನೂ ಒಟ್ಟಿಗೆ ಸೇರಿಸೋದಕ್ಕೆ. ಒಂದು ಒಂದು ಪಠ್ಯೇತರ ಚಟುವಟಿಕೆ ಇರಬೇಕು. ಚಿತ್ರರಂಗ ಒಂದು ಒಂದು ಸಾಫಲ್ಯ ಕಾಣೋದಕ್ಕೆ, ಅದಕ್ಕೊಂದು ಫ್ರೆಶನ್ ಅಪ್ ಆಗೋದಕ್ಕೆ ಒಂದು ಒಂದು ಚಟುವಟಿಕೆ ಬೇಕು. ಕನ್ನಡದ ಬೇರೆ ಬೇರೆ ಕಲಾವಿದರುಗಳು ಒಂದಾಗಕ್ಕೆ ಒಂದು ವೇದಿಕೆ ಬೇಕು. ಯಾಕೆಂದರೆ ಅವರವರು ಕೋಟೆಗಳಲ್ಲಿ ಅವರವರು ಬ್ಯುಸಿ ಇರ್ತಾರೆ. ಎಲ್ಲರೂ ಸ್ಟಾರ್ಗಳು, ಎಲ್ಲರೂ ಮುಖ್ಯ ಇಲ್ಲಿ. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಮುಖ್ಯರಲ್ಲ ಅಂತ ಕುವೆಂಪು ಹೇಳಿದಾರಲ್ಲ, ಹಾಗೆ ಅವರು ಬೇರೆ ಬೇರೆ ನೆರಳಲ್ಲಿ ಸಾಕ್ತಾ ಇರೋರಿಗೆ ಒಂದು ರಸ್ತೆಗೆ ತಂದು ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸುವಂಥ ಒಂದು ಕಾರ್ಯಕ್ರಮಗಳೇ ಸಿ ಸಿ ಎಲ್. ಇದ್ರ ಇದರಲ್ಲಿ ಯಾರಿಗೋ ಹಣ ಬರುತ್ತೆ, ಇನ್ನೊಂದು ಬರೋ ಅವರವ್ರ ಜನಪ್ರಿಯತೆಯಿಂದ ಬರ್ತಾರೆ ವಿನಃ ಜನಪ್ರಿಯತೆಗೋಸ್ಕರ ಇಲ್ಲಿ ಬರಲ್ಲ. ಅದನ್ನು ರವಿ ಗಾಣಿಗ ತರದವ್ರು ಇನ್ನೂ ಅರ್ಥ ಮಾಡ್ಕೋಬೇಕು. ಈ ಎರಡು ಕಾರ್ಯಕ್ರಮದ ಉದ್ದೇಶ. ಸಿ ಸಿ ಎಲ್ ಅಲ್ಲಿ ಈ ಸಲ ಏನಾಯಿತು ಅಂದರೆ, ವೆಸ್ಟ್ ಬೆಂಗಾಲ್ ಮತ್ತು ಪಂಜಾಬ್, ಚೆನ್ನೈ, ನಮ್ಮ ಕರ್ನಾಟಕ ಬುಲ್ಡೋಜರ್ಸ್, ತೆಲುಗು ವಾರಿಯರ್ಸ್ ಎಲ್ಲರೂ ಕೂಡ ವರ್ಷಗಟ್ಟಲೆ ಪ್ರಾಕ್ಟೀಸ್ ಮಾಡಿದರು. ಎಲ್ಲರೂ ಇದನ್ನು ಎಷ್ಟು ಹಠಕ್ಕೆ ತಗೋತಾರೆ ಅಂದರೆ, ನೀವು ನಂಬಲ್ಲ, ಇವರೆಲ್ಲ ಸುಮ್ಮನೆ ಏನೇನೋ ಮಾತಾಡ್ತಾರೆ. ಕರ್ನಾಟಕ ಬುಲ್ಡೋಜರ್ಸ್ ಮಾತು ಟೀಮ್ ಆಟ ಆಡುವಾಗ ಹತ್ತತ್ರ ಅರವತ್ತಾರು ಲಕ್ಷ ಜನ ನೋಡ್ತಾಯಿದ್ರು. ಅಷ್ಟು ವ್ಯೂವರ್ಸ್ ಇದ್ದಾರೆ. ಅದಕ್ಕೆ ಸುಮ್ಮನೆ ನೋಡ್ಬಿಡ್ತಾರಾ ಇವ್ರದ್ದು? ಯಾವ್ದಾರು ರಾಜಕಾರಣದ ಪಕ್ಷ ಪಕ್ಷ ಮಾಡೋಕೆ ಫಂಕ್ಷನ್ ಮಾಡೋಕೆ ಹೇಳ್ರಿ ಕಾರ್ಯಕ್ರಮ, ಅಷ್ಟು ಲಕ್ಷ ಜನ ವ್ಯೂವರ್ಸ್ ಬರ್ತಾರ ಕೇಳಕ್ಕೆ ಹೇಳಿ. ಅಷ್ಟು ಪ್ರಾಮುಖ್ಯತೆ ಇದೆ ಅದು ಜನರ ನಡುವೆ. ಅದು ಸ್ವಲ್ಪ ಪ ಏನಾಯಿತು ಅಂತಂದರೆ, ಇದು ಇದು ತಾಂತ್ರಿಕವಾಗಿ ಕೆಲವು ವಿಷಯಗಳಿರುತ್ತೆ. ಸಿ ಕ್ರಿಕೆಟ್ ಅನ್ನೋದೇ ಅನ್ಪ್ರೆಡಿಕ್ಟಬಲ್ ಆದ ಆಟ. ನಿಮಗೆ ಯಾವ ಟೀಮು ಯಾವಾಗ ಗೆಲ್ಲುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅದರಲ್ಲೂ ಕೂಡ ಸೂರತ್ತಲ್ಲಿ ನಾವು ಪಂಜಾಬ್ ಮೇಲೆ ಸೋಲೋ ಅಂತ ಆಟನೇ ಅಲ್ಲ ಅದು. ಒಂದು ಒಂದು ಆರು ಬಾಲು ಏಳು ರನ್ನಲ್ಲಿ ಒಂದು ಸಣ್ಣ ಮಿಸ್ಟೇಕು, ಒಂದು ಸಣ್ಣ ಮೈಮರವು ಕೆ ಬಿ ಡಿನ ಸೋಲಿಸ್ತು. ಅದಾದಮೇಲೆ ಮೈಸೂರಲ್ಲಿ ತುಂಬ ಪ್ರೆಷರ್ ಇತ್ತು, ತುಂಬ ಜನ ಪ್ರೇಕ್ಷಕರಿದ್ದರು. ಅದು Kichcha Sudeep ಅವರೇ ನಮ್ಮ ಅಣ್ಣನೇ ಹಾಕ್ಸ್ಕೊಂಡಿದ್ದು, ಮೈಸೂರಲ್ಲಿ ಆಡಬೇಕು ಒಂದು ಇನಾಗ್ರೇಷನ್ನು ಕೂಡ. ಇವರೆಲ್ಲ ಕನ್ನಡ ಪ್ರೀತಿ ಬಗ್ಗೆ ಮಾತಾಡ್ತಾರಲ್ಲ, ನೆನಪಾಯಿತು. ಸಿ ಸಿ ಎಲ್ ಅವ್ರ ಜೊತೆ ಜಗಳ ಆಡಿ ಬೆಂಗಳೂರಲ್ಲಿ ಹಾಕ್ಸ್ಕೊಂಡ್ರು. ಅದು I P L ಟೈಮಲ್ಲಿ, ಇದು ಎಂಥದ್ದು ಡಬ್ಲ್ಯೂ ಪಿ ಎಲ್ ಟೈಮಲ್ಲಿ ಸ್ಟೇಡಿಯಂ ಸಿಗೋದಿಲ್ಲ. ಅದಾದ ಮೇಲೆ ಇನಾಗ್ರೇಷನ್ನ ಬೆಂಗಳೂರಲ್ಲಿ ಹಾಕಿಸ್ಕೊಂಡ್ರು, ಸಮಾರೋಪನ ಫೈನಲ್ಸು ಸೆಮಿಫೈನಲ್ಸ್ನ ಮೈಸೂರಲ್ಲಿ ಹಾಕಿಸ್ಕೊಂಡ್ರು. ಇವರು ಗುದ್ದಾಡಿ ಹಾಕ್ಸ್ಕೊಂಡಿದ್ದು ಅದನ್ನು. ಅವರು ಕೊಯಮತ್ತೂರು ಮತ್ತು ಬೇರೆ ಕಡೆ ಬಾಂಬೆಲಿ ಮಾಡಬೇಕು ಅಂತಿದ್ದವರು ಇಲ್ಲೆಲ್ಲ ಮೈಸೂರಿಗೆ ಕೊಡಿ, ಕನ್ನಡ ಜನಕ್ಕೆ ಕೊಡಿ ಅಂತ. ಅಲ್ಲಿಗೆ ನೋಡಿ ತಮಿಳವ್ರು ಬಂದರು, ವೆಸ್ಟ್ ಬೆಂಗಾಲ್ ಅವ್ರು ಬಂದರು, ಪಂಜಾಬ್ ಅವ್ರು ಬಂದರು, ನಮ್ಮ ಇಡೀ ಮೈಸೂರಿನವರೇ ನಮ್ಮವರೇ ಒಂಬತ್ತು ಜನ ಪ್ಲೇಯರ್ಸ್ ಇದ್ದರು ಮೈಸೂರು. ಈಗ ಕೃಷ್ಣ ಇರ್ಬೋದು, ಮಂಜು ಇರ್ಬೋದು, ಬಚ್ಚನ್ ಇರ್ಬೋದು, ವಿನೋದ್ ಇರ್ಬೋದು, ಎಲ್ಲರೂ, ಡಾರ್ಲಿಂಗ್ ಕೃಷ್ಣ ಎಲ್ಲ ಮೈಸೂರಿಗೆ ಸಂಬಂಧಪಟ್ಟವರು. ಚಂದನ್ ಗೌಡ ಮೈಸೂರಿಂದ ಹುಟ್ಟು ಬೆಳೆದಿರೋರು. ಎಷ್ಟು ಖುಷಿಯಾಗುತ್ತೆ ಅವ್ರಿಗೆ. ಅಲ್ಲೂ ಅಷ್ಟೇ, ಚೆನ್ನೈ ಜೊತೆ ಆಟ ಆಡುವಾಗ ಈಗ ಕ್ರಿಕೆಟ್ ಅನ್ನೋದೇ ಒಂದು ಎರಡು ಲೂಸ್ ಓವರ್ಗಳಲ್ಲಿ ಬದಲಾಗ್ಬಿಡುತ್ತೆ. ಅದು ಅಷ್ಟು ಒಂದು ಕ್ಷಣ ಮೈಮರೆಯೋಕ್ಕಾಗಲ್ಲ ಅದರಲ್ಲಿ. ಅದು ನಾಲ್ಕು ಎರಡು ಇನ್ನಿಂಗ್ಸ್ ಬೇರೆ ಬರುತ್ತೆ, ನಲವತ್ತು ಓವರ್ಗಳು ದೀರ್ಘವಾಗಿ ಆಟ ಆಡಬೇಕು. ಅದು ಬೇಸರ ಆಯಿತು. ಈಗ ಇವ್ರಿಗಂತೂ ಸಖತ್ ನೋವಾಗಿರುತ್ತೆ. ಯಾಕಂದರೆ ಅವರು ಒಂದು ವಿಶ್ವಯುದ್ಧ ಥರ ಮಾಡ್ತಾರೆ ಅದನ್ನು. ಒಂದು ಮಗು ಕ್ರಿಕೆಟ್ನ ಹೆಂಗೆ ಫಸ್ಟ್ ಟೈಮ್ ಆಡುತ್ತೋ ಆ ಥರ ಆಟ ಆಡ್ತಾರೆ ಮಕ್ಕಳದ್ದು, ಮಗು ಥರ ಮನಸ್ಸು ಅವ್ರದ್ದು. ತುಂಬ ಬೇಸರ ಮಾಡ್ಕೊಂಡ್ರು, ಟೀಮವರೆಲ್ಲ ಬೇಸರ ಮಾಡ್ಕೊಂಡ್ರು. ಈಗ ಇನ್ನೊಂದು ವರ್ಷ ಕಾಯಬೇಕಲ್ಲ ಗೆಲ್ಲೋದಕ್ಕೆ, ಮತ್ತೆ ಒಂದು ವರ್ಷ ಪ್ರಾಕ್ಟೀಸ್ ಮಾಡಬೇಕಲ್ಲ, ಮತ್ತೊಂದು ವರ್ಷಕ್ಕೆ ಬರಬೇಕಲ್ಲ ಅನ್ನೋ ಹಠ ಹಿಡ್ಕೊಂಡ್ರು. ಈಗ ಇನ್ನೇನು ಸದ್ಯದಲ್ಲೇ ಈ ಸಿನಿಮಾ ಅದು ಎಲ್ಲ ಕೆಲಸಗಳು ಸ್ಟಾರ್ಟ್ ಆದಮೇಲೆ ತರಬೇತಿಗಳು ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಮೈಸೂರಲ್ಲಿ ಹೋಗಿ ನಾವು ಫೈನಲ್ಸ್ ಆಡಲಿಲ್ವಲ್ಲ, ಪಂಜಾಬ್ ಮೇಲೆ ನಾವು ಆಡಿದಿದ್ರೆ ಅಥವಾ ವೆಸ್ಟ್ ಬೆಂಗಾಲ್ ಮೇಲೆ ಆಡಿದಿದ್ರೆ, ಅಲ್ಲಿ ವೆಸ್ಟ್ ಬೆಂಗಾಲ್ ಸೋಲ್ತು, ಪಂಜಾಬ್ ಗೆದ್ದರು. ಅದು ಒಂದು ಚೆಂದ ಇರೋದು, ನೋಡೋರ್ಗೊಂದು ಮನೋರಂಜನೆ, ಒಂದು ಸ್ಫೂರ್ತಿ ಎಲ್ಲ ಇರೋದು. ಆದರೂ ಕೂಡ ಜನರ ಮನಸ್ಸಿಗೆ ನೋವಾಗಬಾರ್ದು, ಕನ್ನಡದ ಜನ, ಮೈಸೂರು ಜನ, ನನ್ನ ಜನ ಕಾಯ್ತಾ ಇರ್ತಾರೆ ಅಂತೇಳಿ ಎರಡನೇ ದಿನ ಬಂದರು. ಮತ್ತೆ ಮಾರ್ಚ್ ಎರಡನೇ ತಾರೀಕು ಕೂಡ ಸ್ಟೇಡಿಯಮ್ಗೆ ಹೋದರು, ಜನರನ್ನು ಮಾತಾಡಿಸಿದ್ವಿ, ಆ ಪ್ರೀತಿಯನ್ನು ತೋರಿಸಿದ್ರು. ಯಾಕಂದರೆ ಅವ್ರಿಗೊಂದು ಅದು ಕಾಡಬಾರ್ದು ಆಡಿಯನ್ಸ್ಗೆ, ಪ್ರೇಕ್ಷಕರಿಗೆ, ನಮಗೋಸ್ಕರ ಟಿಕೆಟ್ ತೊಗೊಂಡವ್ರಿಗೆ. ಯಾಕಂದರೆ ಇವರು ಬರ್ತಾರೆ ತಂಡ ಅಂದ ತಕ್ಷಣ ಆರೂವರೆ ಸಾವಿರ ಸೀಟ್ ಇದ್ದಿದ್ದ ಜಾಗದಲ್ಲಿ ಅದು ಹನ್ನೆರಡು ಸಾವಿರ ಆಗುತ್ತೆ. ಟಿಕೆಟ್ಗಳು ಒಂದೂವರೆ ಗಂಟೆಲಿ ಸೇಲ್ ಆಗುತ್ತೆ. ಜನ ನೋಡೋಕೆ ಅಷ್ಟು ಇಷ್ಟಪಡ್ತಾರೆ ಅಂದಾಗ ಅವ್ರಿಗೆ ಗೌರವ ಕೊಡಬೇಕಲ್ವ, ಅಲ್ಲಿ ಅಭಿಮಾನಿಗಳಿಗೂ ಗೌರವ ಕೊಡಬೇಕಲ್ಲ, ಕನ್ನಡದ ಅಭಿಮಾನಿಗಳಿಗೆ. ಇದು ಕನ್ನಡದ ಕೆಲಸ ಅಲ್ವಾ? ಇದೆಲ್ಲ ಯಾವಾಗ ಅರ್ಥ ಆಗುತ್ತೆ ಇವ್ರಿಗೆ ಅಂತ.
ಸೊ ಈಗ ಬಿಲ್ಲರಂಗ ಭಾಷಾ ಸೆಟ್ಗೆ ಹಾಜರಾಗ್ತಾರ ಸುದೀಪ್ ಅವರು ಅಂತ?
ಆಗಲೇಬೇಕಲ್ಲ, ಅವರೇ ಇರೋ, ಅವರೇ ಬಿಲ್ಲ, ಅವರೇ ರಂಗ, ಅವರೇ ಭಾಷಾ ಆದಮೇಲೆ ಬಹುಶಃ ಇನ್ನೊಂದು ತಿಂಗಳಲ್ಲಿ ಶುರುವಾಗ್ಬೋದು.
ಅದೇ ಯಾವಾಗಿಂದ ಯಾವಾಗಿಂದ ಅಂತ?
ಸೆಟ್ ವರ್ಕ್ ನಡೀತಾ ಇದೆ. ಅನೂಪ್ ಭಂಡಾರಿ ಅವರು ನೋಡಿ, ಅವರೂ ಕೂಡ ಕ್ರಿಕೆಟ್ ಆಡ್ತಾಯಿದ್ರು ಕೂಡ. ಹೈದರಾಬಾದಲ್ಲಿ ನಿರಂಜನ್ ರೆಡ್ಡಿ ಅವ್ರು ಬಂದರೆ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ನಡೆಸ್ತಾಯಿದ್ರು. ಅಲ್ಲೇ ಅನೂಪ್ ಭಂಡಾರಿ ಆಡಿಷನ್ ನಡೆಸ್ತಾಯಿದ್ರು. ಅಲ್ಲಿ ಕ್ರಿಕೆಟ್ ಆಡೋರಲ್ಲಿ ಯಾರು ಆ್ಯಕ್ಟರ್ಗಳು ಅನ್ನಿಸ್ತಾರೆ ಅನ್ನೋದನ್ನು ಅಲ್ಲೇ ಆಡಿಷನ್ ನಡೆಸ್ತಾಯಿದ್ರು, ಅಲ್ಲೇ ಸ್ಕ್ರಿಪ್ಟ್ ವರ್ಕ್ ಮಾಡ್ತಾಯಿದ್ರು ಅನೂಪ್ ಭಂಡಾರಿ ಅವರು. ಈಗ ತುಂಬ ತೀವ್ರಗತಿಯಲ್ಲಿ ಕೆಲಸ ನಡೀತಾ ಇದೆ. ಯಾಕಂದರೆ ಅದು ದೊಡ್ಡ ಕ್ಯಾನ್ವಾಸ್ ಆದ್ದರಿಂದ ತುಂಬ ಪ್ರಿಪರೇಷನ್ ಬೇಕಾಗುತ್ತೆ. ಒಂದು ಒಂದು ದೇಶನೇ ಕ್ರಿಯೇಟ್ ಮಾಡಬೇಕು, ಒಂದು ಫ್ಯಾಂಟಸಿ ಲೋಕನೇ ಕ್ರಿಯೇಟ್ ಮಾಡಬೇಕು. ಅವರೇ ಬರಲೇಬೇಕಲ್ಲಮ್ಮ, ಬಿಲ್ಲನೂ ಅವರೇ, ರಂಗನೂ ಅವರೇ, ಭಾಷೆನೂ ಅವ್ರು ಅಂದಮೇಲೆ ಅವ್ರು ಬರ್ದಲ್ಲೇ ಹೆಂಗೆ ಶೂಟಿಂಗ್ ನಡೀತದೆ. ಸೊ ಪ್ರತ್ಯೇಕವಾಗಿ ಅವ್ರಿಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಅದು ಸೆಟ್ ವರ್ಕ್ ನಡೀತಾ ಇದೆ. ಇವರು ಅಣ್ಣ ಏನು ಹೇಳಿದ್ದಾರೆ ಅಂದರೆ, ಅಲ್ಲೇ ಉಳ್ಕೋತೀನಿ ನಾನು, ಡೈ ಡೈಲಿ ಅಲ್ಲಿ ಸೆಟ್ಟಿಂದ ಮನೆಗೆ ಬಂದು ಹೋದರೆ ಟೈಮು ತಿನ್ನುತ್ತೆ, ದಿನಕ್ಕೆ ನಾಲ್ಕರಿಂದ ಐದು ಗಂಟೆ ಹೋಗುತ್ತೆ. ಸೊ ಆ ಟೈಮ್ ಕೂಡ ವೇಸ್ಟ್ ಆಗಬಾರ್ದು ಅಂತೇಳಿ ಅವರು ಇರೋದಕ್ಕೆ ದಾದಂಗೆ ಏನೇನು ಮಾಡಬೇಕು ಆ ಕೆಲಸಗಳೆಲ್ಲ ಮಾಡ್ತಾಯಿದ್ದೀವಿ. ಅತಿ ಶೀಘ್ರದಲ್ಲಿ ಶುರುವಾಗುತ್ತೆ. ನಾಲ್ಕು ಸಿನಿಮಾ ಪ್ಯಾರಲಲ್ಲಾಗಿ ಒಟ್ಟು ಎರಡರಿಂದ ಮೂರು ಸಿನಿಮಾ ಅಂತೂ ಶುರುವಾಗುತ್ತೆ.
Thank you, thank you sir. ನಿಮ್ಮ ಮಾತು ರವಿ ಅವ್ರಿಗೂ ಸಹ ತಲುಪಲಿ.
ತಲುಪಲಿ, ಅವ್ರಿಗೆ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಅವ್ರಿಗೆ ಅರ್ಥ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ರವಿ ganiga ಅವ್ರಿಗೆ ಇನ್ನಾದರೂ ಅರ್ಥ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ನಾನೇನು ಸವಾಲುಗಳು ಹಾಕಿದ್ದೀನೋ ಅದೆಂತೋ ಶಾಶ್ವತವಾಗಿರುತ್ತೆ. ಅವ್ರ ಮನೆ ಮುಂದಕ್ಕೆಂತೂ ನಾವು ಹೋಗ್ತೀವಿ ಸಿನಿಮಾದವರೆಲ್ಲ ಸೇರಿ. ರವಿಯವ್ರ ಮನೆ ಮುಂದೆನೇ ಹೋಗೋದು, ಯಾಕಂದರೆ ಅವರೇ ತುಂಬ ಅಸಡ್ಡೆಯಿಂದ ಮಾತಾಡಿರೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.